ಓಂ ಚಂದ್ರಮಸೆ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ, ಇವತ್ತು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಮತ್ತು ತುಂಬ ಡಿಫ್ರೆಂಟ್ ಆಗಿರುವಂಥ ಟಾಪಿಕ್ ಬಗ್ಗೆ ನಿಮಗೆ ಕೆಲವು ಮಾಹಿತಿಗಳನ್ನ ಕೊಡ್ತೀನಿ ಮತ್ತು ಅದಕ್ಕೆ ಸರಳ ಪರಿಹಾರ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಜನ ರಿಲೇಷನ್ಶಿಪ್ಪಲ್ಲಿ ಈ ಥರ ಆಗಿರುತ್ತೆ. ಸ್ಪೆಷಲಿ ಮದುವೆ ವಿಚಾರಕ್ಕೆ ಬಂದಾಗ ಐದರ್ ಮದುವೆನೇ ಡಿಲೇ ಆಗುವಂಥದ್ದು ಅಥವಾ ಮದುವೆ ಆದರೂ ಸಹ ಎಷ್ಟೋ ಸಲ ಏನಾಗುತ್ತೆ, ಕಾಂಬಿನೇಷನ್ಸ್ ವ್ಯತ್ಯಾಸಗಳು ಸರಿ ಇರೋದಿಲ್ಲ. ಎಷ್ಟೋ ಸಲ ರಾಂಗ್ ಡೇಟ್ ಆಫ್ ಬರ್ತ್ ಕೊಟ್ಬಿಟ್ಟಿರ್ತಾರೆ ನಿಮಗೆ. ಸೊ ನಿಮಗೆ ಗೊತ್ತಾಗೋದೇ ಇಲ್ಲ ಅವರ ಆ್ಯಕ್ಚುಯಲ್ ಡೇಟ್ ಆಫ್ ಬರ್ತ್ ಏನು, ಅವರ ಆ್ಯಕ್ಚುಯಲ್ ಝಾಡಿಯಾಕ್ ಸೈನ್ ಏನು, ಅಂದರೆ ಅವರ ರಾಶಿ ಏನು, ನಕ್ಷತ್ರ ಏನು, ಅವೆಲ್ಲ ನಿಮಗೆ ಗೊತ್ತಿರೋದೇ ಇಲ್ಲ. ಇನ್ನೊಂದ್ಸಲ ಎಷ್ಟು ಸಲ ಏನಾಗುತ್ತೆ, ನೀವು ಬರೀ ಒಂದು ಸಾಲಾವಳಿಗಳನ್ನ ನೋಡಿ ಮದುವೆ ಮಾಡಿಬಿಟ್ಟಿರ್ತೀರ. ಇವತ್ತು ಮಾತಾಡ್ತಾ ಇರೋಂಥದ್ದು ವಿಶೇಷವಾಗಿ ನಾನು matchmaking ಬಗ್ಗೆ. ಸೊ ಏನಿದು matchmaking ನಾನು ಹೇಳ್ತಾರಂಥದ್ದು, ಈ ಒಂದು 6 ಕಾಂಬಿನೇಷನ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ ಕಾಂಬಿನೇಷನಲ್ಲಿ ಮದುವೆ ಆದರೆ ಅವರ ಲೈಫ್ ಸಕ್ಸಸ್ ಆಗೋದಿಲ್ಲ, ಯಾವಾಗಲೂ ಕ್ಲ್ಯಾಶಸ್ ಇರುತ್ತೆ. Either they go for a divorce, ಅವರು divorce ವರೆಗೂ ಹೋಗ್ಬೋದು, ಇಲ್ಲ ಅಂತಂದರೆ ಮನೆಯಲ್ಲೇ ಇದ್ದು ಒಂದೇ ಇದ್ದು ಒಬ್ರಿಗೊಬ್ರು ಕಂಪ್ಯಾಟಬಲ್ ಆಗೇ ಇರೋದಿಲ್ಲ. ಅಂದರೆ ಒಬ್ರ ಕೆಲಸಕ್ಕೆ ಒಬ್ರು ಕೆಲಸ ಹೆಲ್ಪ್ ಮಾಡೋದೇ ಇಲ್ಲ. ಗಂಡ ಒಂದು ಕಡೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಹೆಂಡತಿ ಒಂದು ಕಡೆ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಒಬ್ರಿಗೊಬ್ರು ರಿಲೇ ಆಗೋದಿಲ್ಲ, ಕಂಪ್ಯಾಟಬಲ್ ಆಗಲ್ಲ, ಮ್ಯಾಚ್ ಆಗೋದಿಲ್ಲ. ಅವ್ರ ಪಾಡಿಗೆ ಅವ್ರ ಕೆಲ್ಸಕ್ಕೆ ಹೋಗ್ತಾರೆ, ನಮ್ಮ ವೈಫ್ ವೈಫ್ ಪಾಡಿಗೆ ಕೆಲ್ಸಕ್ಕೆ ಹೋಗ್ತಿರ್ತಾರೆ. ಹೇಗೆ ಅಂತಂದರೆ ಒಂದು ಸಾಮರಸ್ಯ ಇರೋದೇ ಇಲ್ಲ, ಕಂಪ್ಯಾಟಬಿಲಿಟಿ ಇರೋದೇ ಇಲ್ಲ. ಬನ್ನಿ ಆ ಒಂದು 6 ಕಾಂಬಿನೇಷನ್ಸ್ ಯಾವ್ದಾದ್ರು ತಿಳಿಸ್ಕೊಡ್ತೀನಿ. ಮೇಷರಾಶಿಯವರು ಕರ್ಕಟಕ ರಾಶಿಯವ್ರ ಜೊತೆ ಮದುವೆ ಆಗಿದ್ರೆ ತುಂಬ ಕಷ್ಟ ಇರುತ್ತೆ. ತುಂಬ ಕಷ್ಟ ಅಂತಂದರೆ ಕರ್ಕಟಕ ರಾಶಿಯವರು ತುಂಬ ಎಮೋಷ್ನಲ್ಲು, ಮೇಷರಾಶಿಯವರು ತುಂಬ ಪ್ರಾಕ್ಟಿಕಲ್ಲು. ಸೊ ಮೂಲತಃ ಮೇಷರಾಶಿಯವ್ರಿಗೂ ಅದಕ್ಕೆ ಅಧಿಪತಿ ಬರುವಂಥದ್ದು ಕುಜ, ಕರ್ಕಟಕ ರಾಶಿ ಅಧಿಪತಿ ಬರುವಂಥದ್ದು Chandra. So Kuja very impulsive in nature. ಅವರು ಹೆಚ್ಚಾಗಿ ಏನಾಗುತ್ತೆ ಏನಾಗಲ್ಲ ಅಂತೆಲ್ಲ ಮುಂದಾಲೋಚನೆ ಮಾಡೋದಿಲ್ಲ. ತುಂಬ very bold, straight forward, very impulsive, immediate action ತಗೊಳ್ತಾರೆ. ಅಂದರೆ ಕರ್ಕಟಕ ರಾಶಿಯವ್ರು ಹಾಗಿರೋದಿಲ್ಲ. ಸ್ಪೆಷಲಿ ಚಂದ್ರನ ಒಂದು ತತ್ವ ಇರುವಂಥದ್ದು. ಸೊ ಈ ಚಂದ್ರನ ತತ್ವ ಇರುವಂತಹ ರಾಶಿಗಳು ತುಂಬ ಸಾಫ್ಟ್ ಇನ್ ನೇಚರ್ ಇರ್ತಾರೆ, ಎಮೋಷ್ನಲ್. ಸ್ವಲ್ಪ ಬೈದ್ಬಿಟ್ರು ಯಾರಾದ್ರೂ ಅಷ್ಟೇ, ಬೇಕಾದ್ರೆ ನೋಡಿ, ನೀವು ಮೇಷರಾಶಿ ಇದ್ದು ನಿಮ್ಮ ವೈಫ್ ಕರ್ಕಟಕ ರಾಶಿ ಇತ್ತು ಅಂತಂದರೆ ಆ ಕಾಮನ್ಲಿ ನಿಮ್ಮ ಇಬ್ಬರ ಮಧ್ಯೆನೂ ಆ ಸಾಮರಸ್ಯ ಹಾಗಿದ್ದೇ ಇರುತ್ತೆ. ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು. ಅಥವಾ ನಿಮ್ಮ ರಿಲೇಷನ್ಸ್ ಯಾರಾದರೂ ಇದ್ದು, ಫ್ರೆಂಡ್ಸ್, ಮಕ್ಕಳು ಯಾರಾದರೂ ಈ ಒಂದು ಕಾಂಬಿನೇಷನ್ಸಲ್ಲಿ ಮದುವೆ ಆಗಿರೋರಿದ್ರೆ ಮೇಷರಾಶಿಯವ್ರು ತುಂಬ ಜೋರಿರ್ತಾರೆ, ಕರ್ಕಟಕ ರಾಶಿಯವ್ರು ತುಂಬ ಎಮೋಷ್ನಲಿ ಇದಿರ್ತಾರೆ, ಭಯ ಪಡ್ತಿರ್ತಾರೆ, ಮತ್ತು ಅಯ್ಯೋ ಏನು ಅನ್ಕೊಳ್ತಾರೋ, ಏನು ಪ್ರಾಬ್ಲಮ್ಮೋ ಏನೋ ಅಂತ ಹೇಳಿ ತುಂಬ ಫಾಲೋ ಮಾಡ್ತಾರೆ. ಕಂಪ್ಯಾಟಬಿಲಿಟಿ ಇರೋದೇ ಇಲ್ಲ. ಕರ್ಕಟಕ ರಾಶಿಯವ್ರು ಯಾವಾಗಲೂ ಡೌನ್ ಆಗಿಬಿಟ್ಟಿರ್ತಾರೆ. ಆ ಒಂದು ಸಮಾನತೆ, ಸಮರಸ ಎರಡು ಕೂಡ ಅವ್ರ ಜೀವನದಲ್ಲಿ ಸಿಗೋದೇ ಇಲ್ಲ. And it may also go. ಎಷ್ಟೋ ಸಲ ಏನಾಗುತ್ತೆ, ಕರ್ಕಟಕ ರಾಶಿಯವರು ಎಷ್ಟು ಸಲ ಅಂತ ನಾನು ಅದನ್ನು ಫೇಸ್ ಮಾಡೋಕ್ಕಾಗತ್ತೆ, ನನಗೆ ಬೇಡ ಈ ರಿಲೇಷನ್ಶಿಪ್ ಬೇಡ ಅನ್ನುವಂಥದ್ದಿರುತ್ತೆ. ಇನ್ಫ್ಯಾಕ್ಟ್ ಮೇಷರಾಶಿಯರನ್ನೇ ಹೇಳ್ಬೋದು, ಅವಳು ನನ್ನ ಮಾತು ಕೇಳಲ್ಲ, ಅಥವಾ ಈ ರೀತಿ ಆಗುತ್ತೆ. ಐದರ್ ವೇಸ್ ಮೇಷರಾಶಿ ಗಂಡು ಹೆಣ್ಣಾಗಿರ್ಬೋದು, ಕರ್ಕಟಕ ರಾಶಿ ಗಂಡು ಹೆಣ್ಣಾಗಿರ್ಬೋದು, ಕಂಪ್ಯಾಟಬಿಲಿಟಿ is not good. ಎರಡನೇದು ಮಿಥುನದ ಜೊತೆಗೆ ವೃಶ್ಚಿಕ. ಸೊ ಮಿಥುನ ರಾಶಿ ತುಂಬ ಪೆಕ್ಯುಲರ್ ಆಗಿ ಥಿಂಕ್ ಮಾಡುವಂಥದ್ದು, ಅಂದರೆ ಕ್ಯಾಲ್ಕುಲೇಟಿವ್, ತುಂಬಾನೇ ಕ್ಯಾಲ್ಕುಲೇಟಿವ್ ಇರ್ತಾರೆ. ಒಂದೊಂದು ರೂಪಾಯಿ ಖರ್ಚು ಮಾಡ್ಬೇಕಂದ್ರೂ ಖರ್ಚು ಮಾಡಲ್ಲ ಅಂತಲ್ಲ, ಬಟ್ ಯಾಕೆ ಮಾಡಬೇಕು, ಇರು ನೋಡೋಣ, is it very important to spend ಅನ್ನೋ ರೀತಿದ್ದು. But again homely in nature ಇರ್ತಾರೆ, ಮನೆಯವ್ರನ್ನ ಯಾವತ್ತೂ ಬಿಟ್ಕೊಡದೆ ಇರೋವಂಥದ್ದು. ಬಟ್ ವೆರಿ ಅಕೌಂಟಬಿಲಿಟಿ, ತುಂಬಾ ಅಕೌಂಟ್ಸ್ನ ಯೋಚನೆ ಮಾಡುವಂಥದ್ದು, ತುಂಬ ಸ್ಟ್ಯಾಟಿಸ್ಟಿಕ್ಸ್ನ ಥಿಂಕ್ ಮಾಡುವಂಥದ್ದು. ಎಗೇನ್ ಪ್ಲ್ಯಾನ್ಸ್ ತುಂಬ ಹಾಕೊಂಡಿರ್ತಾರೆ, ಈ ರೀತಿ ಮಾಡಬೇಕು, ಆ ರೀತಿ ಮಾಡಬೇಕು, ಹಾಗೆ ಹೀಗೆ ಅಂತ. ಎಗೇನ್ ಈ ಕಡೆ ವೃಶ್ಚಿಕ ರಾಶಿಯವರು they are very ಆರಾಮ್ಸೆ ಸ್ಪೆಂಡ್ ಮಾಡುವಂಥವ್ರು. ಎಗೇನ್ ಅವರು ಅಷ್ಟೇ ತುಂಬ ಇಂಪಲ್ಸಿವ್, ಬೋಲ್ಡ್, ಏನೇ ಇದ್ರೂ ಓವರ್ the face ಹೇಳ್ಬಿಡ್ತಾರೆ. ತುಂಬ ಕಷ್ಟ ಈ ವೃಶ್ಚಿಕ ರಾಶಿಯವರು ಅಡ್ಜಸ್ಟ್ ಆಗೋದು ತುಂಬ ಕಷ್ಟ. ಬಟ್ ಅಡ್ಜಸ್ಟ್ ಆಗ್ಬಿಟ್ರೆ ಅಂದರು ಬಿಡೋಕ್ಕೆ ಹೋಗೋದಿಲ್ಲ. ಬಟ್ ಯಾರನ್ನೂ ಅಷ್ಟು ಬೇಗ ನಂಬಲ್ಲ ವೃಶ್ಚಿಕ ರಾಶಿಯವರು, ತುಂಬ ಕಷ್ಟ. ಅವ್ರ ಹತ್ರ ಫ್ರೆಂಡ್ಸು ಕೂಡ ನೋಡಿ ನೀವು ತುಂಬ ಕಡಿಮೆ ಇರ್ತಾರೆ. ಬಟ್ ಮಿಥುನನೂ ಅಷ್ಟೇ ತುಂಬ ಕಡಿಮೆ ಇರ್ಬೋದು, ಕೆಲವು ಕಾಂಬಿನೇಷನ್ಸ್ ಪ್ರಕಾರ ಅತಿಯಾಗಿ ಫ್ರೆಂಡ್ಸ್ ಕೂಡ ನೀವು ಮಾಡ್ಕೊಂಡಿರ್ಬೋದು. ಬಟ್ ಅವರಿಬ್ಬರ ಮ್ಯಾಚಿಂಗ್ is not good. ಮೂರನೇ ಕಾಂಬಿನೇಷನ್ನು ಮಕರ ರಾಶಿ ಜೊತೆಗೆ ಧನಸ್ಸು ರಾಶಿ. ಸೊ ಪಕ್ಕ ಪಕ್ಕ ಮನೆಗಳನ್ನ ಖಂಡಿತ ಸೆಲೆಕ್ಟ್ ಮಾಡಬೇಡಿ. ಓಕೆ, ಅದು ಇಂಪಾರ್ಟೆಂಟ್ ಆಗಿರುವಂಥದ್ದು. ಈ ಮದುವೆ ವಿಚಾರವಾಗಿ ಮಾಡ್ತಿರ್ತಾರಲ್ಲ, ತುಂಬಾ ಇಂಪಾರ್ಟೆಂಟ್ ಆಗಿರೋ ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು. ಅದು ತುಂಬಾ ಮಿಸ್ ಮ್ಯಾಚ್ ಮಾಡ್ತಾರೆ. ಹಿಂದಿನ ಮನೆ ಮುಂದಿನ ಮನೆ ದಯವಿಟ್ಟು ಅವಾಯ್ಡ್ ಮಾಡಿ. ಈವನ್ ಹುಡುಗ ಹುಡುಗಿ ಆಗಿರ್ಬೋದು, ಎಷ್ಟೋ ಸಲ ವೈಧವ್ಯ ಒಂದು ಭಾಗ್ಯ ಬರುವಂಥದ್ದು, ಅಂದ್ರೆ ಹೆಣ್ಣು ಮಗಳಿಗೆ ಗಂಡನ ಕಳ್ಕೊಳ್ಳುವಂಥ ಭಾಗ್ಯ ಬರುವಂಥದ್ದು, ಅಥವಾ ಎಗೈನ್ ಸೇಮ್ ಗಂಡು ಮಕ್ಳಿಗೂ ಹೆಂಡತಿ ಬೇಗ ಸಾವನ್ನಪ್ಪುವಂಥ ಭಾಗ್ಯ, ಇವೆಲ್ಲನೂ ಈ ಅಕ್ಕಪಕ್ಕ ಮನೆಗಳು ಚೂಸ್ ಮಾಡಿದಾಗಲೇ ಹೆಚ್ಚಾಗಿ ಪ್ರಾಬ್ಲಮ್ ಆಗೋದು. ಸೊ ಆದಷ್ಟು ಬ್ಯಾಕ್ ಟು ಬ್ಯಾಕ್ ನಿಮ್ಮ ಆ ಕಡೆ ಪಕ್ಕದ ಮನೆ, ಈವನ್ ಫ್ರಂಟ್, ಈಗ ನೀವು ಮಕರ ರಾಶಿ ಅಂತಂದ್ರೆ ದಯವಿಟ್ಟು ಕುಂಭನೂ ಅವಾಯ್ಡ್ ಮಾಡಿ, ಮತ್ತೆ ಧನಸ್ಸು ರಾಶಿನೂ ಅವಾಯ್ಡ್ ಮಾಡಿ. ಸೊ ಇವು ಕೂಡ ಅಷ್ಟೇ, they are not aligned together. So ಧನಸ್ಸು ರಾಶಿ ತುಂಬ ಸ್ಟ್ರೇಟ್ ಫಾರ್ವರ್ಡ್, ಈವನ್ ಅಷ್ಟು ಬೋಲ್ಡ್ ಅಲ್ಲ ಅಂತಾನೂ ಹೇಳ್ಬೋದು, but very targeted in person, ಅಂದರೆ ವೆರಿ ಟಾರ್ಗೆಟೆಡ್ ಇನ್ ನೇಚರ್. ಏನೇ ಆದ್ರೂ ಸಮಸ್ಯೆ ಆ ಸಮಯದಲ್ಲಿ ಅವರು ಅದನ್ನು ಒಪ್ಕೊಂಡ್ರು ತುಂಬ ಟಾರ್ಗೆಟ್ ಇಟ್ಕೊಂಡಿರ್ತಾರೆ. ಒಂದಲ್ಲ ಒಂದು ಸಮಯದಲ್ಲಿ ನನಗೂ ಒಂದು ಟೈಮ್ ಬರುತ್ತೆ, ನಾನು ಆವಾಗ ನಾನು ಯಾರು ಅಂತ ತೋರಿಸ್ತೀನಿ ಅನ್ನೋಂಥದ್ದು ಹೆಚ್ಚಾಗಿರುತ್ತೆ. ಅದೇ ರೀತಿಯಲ್ಲಿ ಈ ಕಡೆ ಮಕರ ರಾಶಿಯವ್ರದ್ದು ಸಮಸ್ಯೆ ಏನಂದ್ರೆ, ಅಗೇನ್ ಅದರ ಅಧಿಪತಿ ಬರುವಂಥದ್ದು ಶನೇಶ್ವರ. ಸೊ ಶನೇಶ್ವರನ ತತ್ವ ಇರುವಂಥದ್ದು ತುಂಬ ಪ್ರೊಕ್ಯಾಸ್ಟಿನೇಟ್ ಮಾಡುವಂಥದ್ದು, ನಿಧಾನ ಮಾಡುವಂಥದ್ದು. ಸೊ ಹೆಚ್ಚಾಗಿ ಟ್ರೆಡಿಷನ್ಸು ಮತ್ತು ಸ್ಟ್ರಕ್ಚರ್ಸ್, ವ್ಯಾಲ್ಯೂಸ್ನ ತುಂಬ ಮಾಡಿದ್ರು ಸಹ ಈ ಧನಸ್ಸು ರಾಶಿಯವ್ರ ಜೊತೆಗೆ ಅವ್ರ ಕಂಪ್ಯಾಟಬಿಲಿಟಿ ಸರಿ ಹೋಗೋದಿಲ್ಲ. ಸೊ ಅವರೇ ಒಂದು ದಾರಿ ಆಯಿತು, ಇವರೇ ಒಂದು ದಾರಿ ಆಗೋಗುತ್ತೆ. ಸೊ ಧನಸ್ಸು ರಾಶಿ ಹೇಗೇನು ಧರ್ಮಾಧಿಪತಿ ಅಂತಲೂ ಹೇಳ್ತೀವಿ, ಇಲ್ಲಿ ಶನೇಶ್ವರ ಕರ್ಮಾಧಿಪತಿ. ಸೊ ಧರ್ಮ ಕರ್ಮ ಯುದ್ಧಗಳು ಯಾವಾಗಲೂ ಆಗ್ತಾ ಇರುತ್ತೆ. ಒಂದ್ ಕಡೆ ಕೆಲಸ ಕರೆಕ್ಟ್ ಅಂತ ಇದ್ರೆ ಇನ್ನೊಂದ್ ಕಡೆ ಇಲ್ಲ ಧರ್ಮ ಕರೆಕ್ಟು ಅಂತ. ಸೊ ಹಾಗಾಗಿ ಯಾವಾಗಲೂ ಅವರಿಬ್ಬರ ಮಧ್ಯೆ ಫೈಟು, ಫ್ರಿಕ್ಷನ್ನು ಇದ್ದಿದ್ದೇನೆ. ಇನ್ನೊಂದು ವಿಶೇಷವಾಗಿರುವಂಥದ್ದು not compatible ವೃಷಭ ಜೊತೆಗೆ ಕುಂಭ, not a good sign. ವೃಷಭದ ಜೊತೆಗೆ ಕುಂಭ ಕೂಡ ಮ್ಯಾಚ್ ಆಗಲ್ಲ. ಅದೇ ರೀತಿ ಸಿಂಹದ ಜೊತೆಗೆ ಮೀನಾ ಮ್ಯಾಚ್ ಆಗೋದಿಲ್ಲ. ಕನ್ಯಾ ಜೊತೆಗೆ ತುಲಾ, ನಾ ಹೇಳ್ದೆ ಆಲ್ರೆಡಿ ಪಕ್ಕ ಪಕ್ಕ ಮನೆ, ಸೊ ಮ್ಯಾಚ್ ಆಗೋದಿಲ್ಲ. ಸೊ ನಿಮ್ಮ ಮನೆ ಈಗ ನೀವು ಕನ್ಯಾ ರಾಶಿ ಇದ್ದೀರಾ ಅಂತಂದ್ರೆ ಈ ಕಡೆ ತುಲಾ ರಾಶಿನೂ ನೀವು ಅವಾಯ್ಡ್ ಮಾಡಬೇಕು, ಮದುವೆ ಮಾಡ್ಕೊಳ್ಬಾರ್ದು. ಮತ್ತೆ ಸಿಂಹ ರಾಶಿನೂ ಅವಾಯ್ಡ್ ಮಾಡಬೇಕು, ಮದುವೆ ಮಾಡ್ಕೊಳ್ಬಾರ್ದು. ಸೊ ಇನ್ನೊಂದ್ಸಲ ನಾನು ಕಂಪ್ಲೀಟಾಗಿ ಹೇಳ್ತೀನಿ.
ಮೇಷದ ಜೊತೆಗೆ ಕರ್ಕಾಟಕ ಮ್ಯಾಚಿಂಗ್ ಇಲ್ಲ, ಮಿಥುನದ ಜೊತೆಗೆ ವೃಶ್ಚಿಕ not a matching, ಮಕರದ ಜೊತೆಗೆ ಧನಸ್ಸು ಮ್ಯಾಚ್ ಅಲ್ಲ, ವೃಷಭದ ಜೊತೆಗೆ ಕುಂಭ ಮ್ಯಾಚ್ ಅಲ್ಲ, ಸೊ ಅದೇ ತರ ಸಿಂಹದ ಜೊತೆಗೆ ಮೀನ ಮ್ಯಾಚ್ ಅಲ್ಲ, ಕನ್ಯದ ಜೊತೆಗೆ ತುಲಾ ಮ್ಯಾಚ್ ಅಲ್ಲ. ಅದು ಪಕ್ಕ ಪಕ್ಕ ಮನೆ ಬರುತ್ತೆ. ಸೊ ಈ ಮ್ಯಾಚ್ ಬಿಟ್ಟು ನಾನು ಹೇಳಿದಾಗೆ ನ್ಯಾಚುರಲ್ ಮ್ಯಾಚಿಂಗ್ಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಕಂಪ್ಯಾಟಬಿಲಿಟಿ ಬಂದಾಗ, matchmaking ಬಂದಾಗ ನಾನು ಯಾವ ಹುಡುಗನ ಸೆಲೆಕ್ಟ್ ಮಾಡಿದ್ರೆ ಒಳ್ಳೇದು? ಹೆಣ್ಮಕ್ಳ ಬೇಸಿಕ್ ಕ್ವೆಶನ್ಸ್ ಅಥವಾ ತಂದೆ ತಾಯಿ ಹುಡುಕ್ತಾ ಇರೋಂಥವ್ರು, ನಾವು ಯಾವ ರಾಶಿಯವ್ರನ್ನ ಹುಡುಕ್ಬೇಕು, ಯಾವ ನಕ್ಷತ್ರದವ್ರನ್ನ ಹುಡುಕ್ಬೇಕು? ಯಾಕೆಂದ್ರೆ ಎಷ್ಟು ಪ್ರೊಫೈಲ್ಸ್ ಅಂತ ಹುಡುಕಕ್ಕೆ ಹೋದಾಗ ಮದುವೆಗೆ ಅಂತ ತುಂಬಾ ಬರುತ್ತೆ ಅಲ್ವಾ? ಅಲ್ಲಿ ಯಾವ್ದೊಂದು ಸೆಲೆಕ್ಟ್ ಮಾಡಬೇಕು ಅನ್ನೋದೇ ಕನ್ಫ್ಯೂಷನ್ ಆಗುತ್ತೆ. ಒಂದ್ ಕಡೆ ಹುಡುಗನ ಜಾಬ್ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿರುತ್ತೆ, ಇಲ್ಲ ಅವ್ರ ರಾಶಿ ನಕ್ಷತ್ರ ಮ್ಯಾಚ್ ಆಗ್ತಿರುತ್ತೆ, ಇಲ್ಲ ಅವ್ರಿಗೆ ಕುಜದೋಷ ಇರುತ್ತೆ. ಹಲವಾರು ಒನ್ ಪಾಯಿಂಟ್ ಮ್ಯಾಚ್ ಆದ್ರೆ ಇನ್ನೊಂದು ಪಾಯಿಂಟ್ ಮ್ಯಾಚ್ ಆಗ್ತಾ ಇರಲ್ಲ. ನಾವು ಹೇಗೆ ಮೇಡಮ್ ಹುಡ್ಕೋಬೇಕು? ಸೊ ಈ ಕಾಂಬಿನೇಷನ್ಸ್ನ ಬಿಟ್ಟು ನೀವು ಖಂಡಿತ ಬೇರೆ ಕಾಂಬಿನೇಷನ್ಸ್ನ ಹುಡುಕಿ. ಈ ರಾಶಿ ನಕ್ಷತ್ರದವ್ರದ್ದು ಮ್ಯಾಚ್ ನಾನು ಹೇಳ್ತಿರೋಂಥದ್ದು ಒಳ್ಳೇದಲ್ಲ. ಸೊ ಹಂಗಾರೆ ನ್ಯಾಚುರಲ್ ಕಂಪ್ಯಾಟಬಿಲಿಟಿ ಏನು madam? Seventh house is your natural compatibility. ನೀವು ಯಾವುದೇ ರಾಶಿ ಇರಲಿ, ಮೇಷರಾಶಿ ಅಂತಂದ್ರೆ ನಿಮಗೆ ಒಳ್ಳೆ ಅಂದರೆ very good compatibility, natural ಆಗಿ ದೇವರು ನಿಮಗೆ ಹೇಳ್ತಾರಲ್ಲ, ನನಗೆ ಅಂತ ಯಾರಾದರೂ ಸೃಷ್ಟಿ ಮಾಡಿರ್ತಾರೆ ದೇವರು, ಎಲ್ಲೋ ಒಂದು ಕಡೆ ಸೃಷ್ಟಿ ಮಾಡೇ ಮಾಡಿರ್ತಾರೆ ಅಂತ ನಾವು ಸಾಮಾನ್ಯವಾಗಿ ಮಾತಾಡ್ಕೊಳ್ತಾ ಇರ್ತೀವಿ. ಅಂದ್ರೆ ಒಂದು ಜೀವಕ್ಕೆ, ಒಂದು ಗಂಡಿಗೆ ಒಂದು ಹೆಣ್ಣಿನ ಸೃಷ್ಟಿ ಮಾಡೇ ಮಾಡಿರ್ತಾರೆ. ಸೊ ಅದೇ ರೀತಿಯಲ್ಲಿ ನ್ಯಾಚುರಲ್ ಆಗಿ ನಾನು ಹೆಂಗೆ ಹುಡುಕೋದು ಮೇಡಮ್? ನನಗೆ ಮೇಷರಾಶಿ ನಾನು ಹುಟ್ಟಿದ್ದೀನಿ ಅಂತಂದ್ರೆ ನನಗೆ ನ್ಯಾಚುರಲಿ ಕಂಪ್ಯಾಟಬಲ್ ಆಗುವಂಥದ್ದು ತುಲಾರಾಶಿಯವರು. ಸೊ ಆ ರೀತಿ ವೃಷಭ ರಾಶಿಯಲ್ಲಿ ಹುಟ್ಟಿರೋಂಥವ್ರಿಗೆ ನ್ಯಾಚುರಲಿ ಕಂಪ್ಯಾಟಬಲ್ ಇರುವಂಥದ್ದು ವೃಶ್ಚಿಕ ರಾಶಿ. ಸೊ ಅದೇ ಥರ ಮಿಥುನ ರಾಶಿ ಇತ್ತು ಅಂತಂದ್ರೆ ಅವ್ರಿಗೆ ಧನಸ್ಸು ರಾಶಿಯವರು, ಕರ್ಕಟಕ ರಾಶಿಯವರಿಗೆ ಮಕರ ರಾಶಿಯವರು, ಸೊ ಸಿಂಹ ರಾಶಿಯವರಿಗೆ ಕುಂಭ, ಅದೇ ರೀತಿಯಲ್ಲೇ ಕನ್ಯಾ ರಾಶಿಯವರಿಗೆ ಮೀನ. ಸೊ ಅದೇ ಥರ ಆಪೋಸಿಟ್ ಇಟ್ಕೊಳ್ಳಿ. ಈಗ ಮೀನ ರಾಶಿಯವರಿಗೆ ಕನ್ಯಾ, ಸೈಡ್ ವೈಸ್ ವಯಸ್ಸ ವರ್ಷ, ಅದೇ ರೀತಿಯಲ್ಲೇ ನ್ಯಾಚುರಲಿ ಈ ಜಗತ್ತನ್ನ ಈ 12 ಕಾಂಬಿನೇಷನ್ಸ್, ಈ 12 ಹೌಸಸ್ ಅಂತ ಏನು ಬರುತ್ತೆ, ನಾವು ನ್ಯಾಚುರಲಿ ನಾವು ಹುಡುಕಬೇಕು. ಮದುವೆಗೆ ನಾವು ಹುಡುಕ್ತಾ ಇದೀವಿ ಮೇಡಮ್ ನಮ್ಮ ಹುಡುಗನ್ಗೆ ನಮ್ಮ ಹುಡುಗಿಗೆ ಅಂದರೆ ನಿಮ್ಮ ನ್ಯಾಚುರಲ್ ಆಗಿ ಮ್ಯಾಚ್ ಆಗುವಂಥದ್ದು ಅಂದರೆ ಇದೆ. ಇದ್ರ ಜೊತೆಗೆ ಬೇರೆ ಕಾಂಬಿನೇಷನ್ಸ್ ನಾವು ಖಂಡಿತ ನೋಡ್ತೀವಿ, but these are all natural matchings. ಈಗ ಆಲ್ರೆಡಿ ಮದುವೆ ಆಗ್ಬಿಟ್ಟಿರ್ತೀರಾ, ಅದಕ್ಕೇನು ಪರಿಹಾರ ಮಾಡಬೇಕು ತಿಳಿಸ್ಕೊಡ್ತೀನಿ. ಎಷ್ಟೋ ಸಲ ಹುಡುಗಿ ಸಿಕ್ಕಿದ್ರೆ ಸಾಕು ನಮ್ಮ ಹುಡುಗನ್ಗೆ ಅನ್ನೋ ಒಂದು ರಶಲ್ಲಿ ಇರ್ತೀರಾ. ಸೊ ಸಿಕ್ತಂದ್ರೆ ಇಮಿಡಿಯೇಟ್ ಆಗಿ ಮದುವೆ ಮಾಡ್ಬಿಡ್ತೀರಾ. ಬಟ್ ಪ್ರಾಬ್ಲಮ್ ಏನಾಗುತ್ತೆ, ಮದುವೆ ಆದಮೇಲೆ ಮತ್ತೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಅವ್ರ ಮಧ್ಯೆ ಕಂಪ್ಯಾಟಬಿಲಿಟಿ ಇರೋದಿಲ್ಲ, ಲೈಫ್ ಚೆನ್ನಾಗಿ ನಡೀತಿರೋದಿಲ್ಲ, ಫಿನಾನ್ಷಿಯಲ್ ಪ್ರಾಬ್ಲಮ್ ಆಗ್ಬೋದು, ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ ಆಗ್ಬೋದು, ಮಕ್ಕಳಾಗದೇ ಇರಬಹುದು, ರೈಟ್? ತುಂಬ ಪ್ರಾಬ್ಲಮ್ ಅಲ್ವಾ ಅದು. ಮಕ್ಕಳಾಗ್ತಾ ಇರೋದು ಇನ್ನೊಂದೊಂದು ರೀತಿಯಲ್ಲಿ ಟೆನ್ಷನ್, ಯಾವಾಗ ಆಗುತ್ತೋ ಮಗು, ಯಾವಾಗ ಆಗುತ್ತೋ ಮಗು ಅನ್ನೋಂಥದ್ದು. ಹಸ್ಬೆಂಡ್ ವೈಫ್ ಯಾವಾಗಲೂ ಅವತ್ತು ಅದೇ ಒಂದು ಟೆನ್ಷನಲ್ಲೇ ಇದು ಮಾಡ್ತಿರ್ತಾರೆ, ಈ ತಿಂಗಳಾಗ್ಬೋದಾ, ಮುಂದಿನ ತಿಂಗಳಾಗ್ಬೋದಾ ಅಂತ ಹೇಳಿ. ಅದು ಕೂಡ ಪಾಪ ತುಂಬ ಜನ ಸಫರ್. ಆ್ಯಕ್ಚುಲಿ ನಾವು ಅನ್ಕೊಳ್ತೀವಿ ಅಷ್ಟೇ, ಅಯ್ಯೋ ಮಗು ಆಗ್ತಾ ಇರೋದು ಒಂದು ಪ್ರಾಬ್ಲಮ್ ಅಂತ ಹೇಳಿ, ಬಟ್ ಅದು ಅನುಭವಿಸ್ತಾ ಇರೋರಿಗೆ ಗೊತ್ತಿರುತ್ತೆ ಅದ್ರ ಕಷ್ಟ ಏನು ಅಂತ. ಯಾಕಂದ್ರೆ ಮದುವೆ ಆದ್ಮೇಲೆ ಇಂಪಾರ್ಟೆಂಟ್ ಆಗಿ ಮೊದಲೇ ಕೇಳೋದೇನು, ಮಗು ಆಗಿದೆಯಾ ಅಂತ. ಓಕೆ, ಈಗಿನ ಜನ್ರೇಷನ್ ಒಂದ್ 2 ವರ್ಷ 3 ವರ್ಷ 5 ವರ್ಷ ಬಿಡ್ಬೋದು, ಬಟ್ ಸ್ಟಿಲ್ ಯಾವುದೋ ಒಂದು ಏಜಿಗೆ ಮಗು ಆಗ್ಲೇಬೇಕಲ್ವಾ. ಸೊ ಮಗು ಆಗದಿರ ಅಂತೂ ಇರೋಕ್ಕಾಗಲ್ಲ. ಬಟ್ ರೋಡಲ್ಲೂ ನಾವು ನೋಡ್ತಿದ್ದೀವಿ IVF centres ಎಷ್ಟು ಓಪನ್ ಆಗ್ತಿದೆ ಅಂತ ಹೇಳಿ. ಆ ಒಂದು ವಂಶದ ವೃದ್ಧಿ ಆಗುವಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದೋ ಒಂದು ರೀತಿಯಲ್ಲಿ ಆಗಲಿ ಮಗು ಹೇಗಾದ್ರೂ ಆಗಲಿ ಅಂತ. ಇವೆಲ್ಲ ಕಾಂಬಿನೇಷನ್ಸ್ ನೀವು ನೋಡಿದಾಗ ಖಂಡಿತ ಎಲ್ಲೋ ಒಂದ್ ಕಡೆ ನೀವು ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಿರ್ತೀರಾ. ಅದಕ್ಕೆ ನಾನು ಸರಳವಾಗಿ ಒಂದು ಸೊಲ್ಯೂಷನ್ ಕೊಡ್ತೀನಿ, ಬಟ್ ಸ್ಟಿಲ್ ನೀವು ಅದನ್ನ ಚೆಕ್ ಮಾಡಿಸಿ ಯಾವ ರೀತಿ ಪರಿಹಾರಗಳನ್ನ ತಗೊಳ್ಬೇಕು ಅನ್ನೋದು ತಗೊಳ್ಳೋದು ತುಂಬಾ ಒಳ್ಳೇದು ಅಂತಾನೆ ಹೇಳ್ಬೋದು. ಇದು ರೋಸ್ ಕ್ವಾರ್ಟ್ಸ್ ಅಂತ ಹೇಳಿ ಒಂದು ಕ್ರಿಸ್ಟಲ್, ಆಕ್ಚುಲಿ ಇದು ತುಂಬಾ ಒರಿಜಿನಲ್ ಪ್ಯೂರ್ ಕ್ರಿಸ್ಟಲ್ ಇರುತ್ತೆ. ರೋಸ್ ಕ್ವಾರ್ಟ್ಸ್ ಕೇಳ್ತೀರಾ, ರಿಲೇಶನ್ಶಿಪ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಈವನ್ ಮಗು ಆಗದೆ ಇಲ್ಲ, ನಮ್ಗೆ ಆಗ್ತಿಲ್ಲ ಅಂಥವ್ರು ಕೂಡ ಇದನ್ನ ಧರಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಜೊತೆಗೆ ಹಸ್ಬೆಂಡ್ ವೈಫ್ ಕಂಪ್ಯಾಟಬಿಲಿಟಿ ಬರಬೇಕು ಮ್ಯಾಮ್, ನಮ್ಮ ಹಸ್ಬೆಂಡ್ ನನ್ನ ಚೆನ್ನಾಗಿ ನೋಡ್ಕೋಬೇಕು, ಕಂಪ್ಯಾಟಬಿಲಿಟಿ ಬರಬೇಕು. ಅದೇ ರೀತಿಯಲ್ಲಿ ವೈಫ್ ನನ್ನ ಮದುವೆ ಸೆಟ್ ಆಗಬೇಕು, ಅದು ಮೇಯ್ನ್ ಇರುತ್ತೆ ಅಲ್ವಾ? ಮದುವೆ ಸೆಟ್ ಆಗಬೇಕು, ನಮ್ಮ ಮಗನ ಮದುವೆ ಆಗಬೇಕು, ಇದೆಲ್ಲ ಹಾಕ್ಸಿ. ರೋಸ್ ಕ್ವಾರ್ಟ್ಸ್ ಬ್ರೇಸ್ಲೆಟ್ ಹೆಣ್ಮಕ್ಳು ಲೆಫ್ಟ್ ಹ್ಯಾಂಡಿಗೆ ಹಾಕೊಳ್ಳಿ, ಗಂಡು ಮಕ್ಕಳು ರೈಟ್ ಹ್ಯಾಂಡಿಗೆ ಹಾಕೊಳ್ಳಿ. ನೀವು ಯಾವಾಗ ತಗೊಳ್ತೀರಾ ಅಥವಾ ಅದ್ರ ಪ್ರಕಾರ ನೀವು ಒಳ್ಳೆ ದಿನ ನೋಡಿಕೊಂಡು ಒಳ್ಳೆ ಸಮಯ ನೋಡ್ಕೊಂಡು ಇದನ್ನ ಧರಿಸಬಹುದು. ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಒಳ್ಳೆ ಕಂಪ್ಯಾಟಬಿಲಿಟಿ ಸಿಗಲಿ. ಲೈಫ್ ಪಾರ್ಟ್ನರ್ನ ಹುಡ್ಕೋದಕ್ಕಿಂತನೂ ಗುಡ್ ಸೋಲ್ಮೇಟ್ನ ಹುಡ್ಕೊಳ್ಳಿ. ಅಂಥವ್ರು ನಿಮ್ಮ ಲೈಫಲ್ಲಿ ಯಾವಾಗಲೂ ಕೂಡ ಒಳ್ಳೆ ರೀತಿಯಲ್ಲಿ ನಿಮಗೆ ಸಪೋರ್ಟ್ ಮಾಡ್ತಿರ್ತಾರೆ. ಪ್ರತಿಯೊಂದು ಸ್ಟೆಪ್ಪಲ್ಲೂ ಇಂಪಾರ್ಟೆಂಟ್ ಇರುತ್ತೆ ಅಲ್ವಾ? ಸೊ ಜೀವನ ಸಂಗಾತಿ ಅಂತ ನಾವೇನು ನೋಡೋಕೆ ಹೋಗ್ತೀವಿ, ಬರೀ ಲೈಫ್ ಪಾರ್ಟ್ನರ್ ಲೈಫ್ ಪಾರ್ಟ್ನರ್ ಆಗಿ ಉಳಿದ್ಬಿಡ್ತಾರೆ. ಬಟ್ ನೀವು ಸೋಲ್ಮೇಟ್ನ ಹುಡ್ಕೊಂಡಾಗ ನಿಮ್ಮ ಪ್ರತಿಯೊಂದು ಇದಕ್ಕೂ ಸಪೋರ್ಟ್ ಮಾಡೋಂಥವ್ರು ಸಿಗ್ತಾರೆ. ಅಂತ ಒಂದು ಸೋಲ್ಮೇಟ್ ನಿಮ್ಮ ಲೈಫಲ್ಲೂ ಚೆನ್ನಾಗಿ ಸಿಗಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳ ಭವಂತು. ಧನ್ಯವಾದಗಳು.